ಮಾಡಲು ಬರುತ್ತಿದ್ದಾರೆ ಡಾಕ್ಟರ್ Suresh Negalaguli, Mangaluru.
ಎಲ್ಲರಿಗೂ ನಮಸ್ಕಾರ. ಗಣಕರಂಗ ಅರ್ಪಿಸುತ್ತಿರುವ ಈ ಬಸವ ಜಯಂತಿಯ ಪ್ರಯುಕ್ತದ ಕವಿಗೋಷ್ಠಿಯಲ್ಲಿ ನಾನು ಡಾಕ್ಟರ್ Suresh Negalaguli ನನ್ನ ಒಂದು ಕವನವನ್ನು ವಾಚಿಸ ಬಯಸುತ್ತೇನೆ. ಬೆಳಕಿನ ಕಣ್ಣು ಬಸವಣ್ಣ. ಬಸವಣ್ಣ ಬೆಳಕಿನ ದೀಪ, ಕಲ್ಯಾಣ ರಾತ್ರಿಯಲ್ಲಿ ಹೊಸೆದು ಕರುಣೆಯ ಮನದಿ ದಾರಿ ತೋರಿ. ಹುಸಿ ಸಮಾಜವ ತಿದ್ದುವೆಡೆ ಹೆಜ್ಜೆ ಇಡುವಲ್ಲಿ ಬಿಸುಟೆನುತ ಜಾತಿ ಭೇದವ ದೂರ ತೂರಿ. ಪುತ್ತಳಿಯ ಚಿನ್ನ ನದಿ ಅವರ ಬೋಧೆಗಳು ಚಿತ್ತದಲ್ಲಿ ತುಂಬಿ ಸಮಾನತೆಯ ಪೂರ. ಬಿತ್ತಿ ಶಿವ ಬಕುತಿಯನು ಸತ್ವ ಗುಣವಚನಗಳು ಸುತ್ತಿ ಜಗದಗಲದಲ್ಲಿ ಸುಖಶಾಂತಿ ಸಾರ. ಲಿಂಗ ಮೆಚ್ಚುವ ಹಾಗೆ ಇರುವ ತತ್ವವ ತಿಳಿಸಿ ಸಂಘದಲ್ಲಿ ಸಾಂಗತ್ಯ ಇಡುವ ಭಾವ. ಹಂಗು ಇಲ್ಲದ ಬದುಕು ಬಯಸಿ ಹೆಜ್ಜೆಯ ನಿರಿಸಿ ಭಂಗ ತಾರದ ರೀತಿ ಕಳೆಯೇ ನೋವ. ಇರಿಸಿದರು ಜನಪದದಿ ಸುಮನಸದ ನೀತಿ ಒರೆಯುತ್ತಲಿ ವಚನಗಳ ಸುಶ್ರಾವ್ಯ ರೀತಿ. ಕರೆಯುತ್ತಿರು ಕಾಗೆ ಕರೆ ಒಂತೆ ಬಳಗದ ಪ್ರೀತಿ ನೊರೆವಾಲಿ ನಂದದಲ್ಲಿ ಸವಿ ಕಾವ್ಯ ನಿಯತಿ. ಶರಣು ಶರಣಾರ್ಥಿಗಳು. ನಮಸ್ಕಾರ.
Okay, doctor Suresh Negalaguli sir ಅವರಿಗೆ ಶರಣು ಶರಣಾರ್ಥಿಗಳು. ಬಹಳ ಉತ್ತಮವಾಗಿ ಮತ್ತು ಸ್ಪಷ್ಟತೆಯಿಂದ ಕವನ ವಾಚನ ಮಾಡಿದ್ರು. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಅವರ ನಂತರ ಕವಯತ್ರಿ.